ಹಾಯ್ ಗೆಳೆಯರೇ, ನಾನು ಸಿದ್ದು, ಖಾಸಗಿ ಕಂಪನಿಯೊಂದರಲ್ಲಿ ಚಿತ್ರ ವಿನ್ಯಾಸಗಾರನಾಗಿ ಕೆಲಸ ಮಾಡುತ್ತಿದ್ದೆ. ನನಗೆ ಈಗಾಗಲೇ ಕಲ್ಯಾಣವಾಗಿದ್ದು ಮನೆಯಾಕೆ ಗರ್ಭಿಣಿಯಾಗಿದ್ದ ಕಾರಣ ತವರಿಗೆ ಕಳುಹಿಸಿದ್ದೆ. ಹೀಗೆ ಇದ್ದಾಗಲೇ ಮನೆಯಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನಗೆ ಮನೆಯಲ್ಲಿ ಒಬ್ಬಂಟಿಯಾಗಿ ಇದ್ದು ಒಂದು ತಿಂಗಳಿನಿಂದ ಏನೋ ಕಳೆದುಕೊಂಡ ಹಾಗೆ ಅನಿಸುತ್ತಿತ್ತು. ಕೆಲಸ ಮುಗಿಸಿ ಮನೆಗೆ ಬಂದಾಗ ಯಾಕೆ ಮನೆಗೆ ಬಂದೆ ಎನ್ನುವಷ್ಟು ಬೇಜಾರು ಆಗಿಬಿಡುತ್ತಿತ್ತು. ಈ ಬೇಜಾರನ್ನು ಕಳೆಯಲು ಊರೆಲ್ಲ ಸುತ್ತಾಡಿ ಲೇಟಾಗಿ ಮನೆಗೆ ಬರುತ್ತಿದ್ದೆ. ಮನೆಯಲ್ಲಿ ನನ್ನ ಆಕೆ ಇದ್ದರೆ ಏನೋ ಒಂದು ಖುಷಿಯ ವಾತಾವರಣ ಇರುತ್ತಿತ್ತು. ಮನೆ ಅಚ್ಚುಕಟ್ಟಾಗಿ ಇರುತ್ತಿತ್ತು. ಆದರೆ ಇವಾಗ ನನ್ನ ಮನೆಗೆ ಕಸಬ ತೊಟ್ಟಿಯಂತೆ ಆಗಿತ್ತು. ನಾನೇ ಸ್ವಚ್ಛ ಮಾಡೋಣ ಎಂದು ಎನಿಸಿದರೂ ಆಗಿದ್ದಿಲ್ಲ. ಇದರ ಮೇಲೆ ಊಟದ ಸಮಸ್ಯೆ ಕೂಡ ಆಗಿತ್ತು. ಈ ವಿಷಯದ ಪಕ್ಕದ ಮನೆಯವರಿಗೆ ಹೇಳಿದಾಗ ಅವರು ಪರಿಚಯಿತರನ್ನು ಕರೆದುಕೊಂಡು ಬಂದಿದ್ದರು. ಅವತ್ತು ರವಿವಾರ ಇತ್ತು. ಸೂರ್ಯ ನೆತ್ತಿ ಮೇಲೆ ಬಂದಿದ್ದರೂ ಸಹಿತ ನಾನು ಹಾಸಿಗೆಯಲ್ಲಿ ಬಿದ್ದಿದ್ದೆ. ಆಗ ಕಾಲಿಂಗ್ ಬೆಲ್ ಶಬ್ದವಾಯಿತು. ನಾನು ಎದ್ದು ಹೊರಗೆ ಹೋದೆ. ಪಕ್ಕದ ಮನೆಯವರು ಯಾಕೋ ಸೂರ್ಯ ನೆತ್ತಿ ಮೇಲೆ ಬಂದರು. ಇನ್ನೂ ಬಿದ್ದುಕೊಂಡಿದ್ದೀಯಾ ಎಂದರು. ನಾನು ಹೌದು, ಇವತ್ತು ರಜೆ ಅಲ್ವಾ ಎಂದೆ. ಅದಕ್ಕೆ ಅವರು ಕಾರಣ ಹೇಳಿದರು. ಅವರು ಹೇಳಿದರು, ಮೊನ್ನೆ ಮನೆ ಕೆಲಸಕ್ಕೆ ಒಬ್ಬರು ಬೇಕು ಅಂತ ಹೇಳಿದೆ ಅಲ್ವಾ, ಅದಕ್ಕೆ ನಾನು ಕರೆದುಕೊಂಡು ಬಂದಿದ್ದೇನೆ. ನಾನು thanks ಎಂದು ಹೇಳಿದೆ. ನಿಮಗೆ ಗೊತ್ತಲ್ಲ, ಆಫೀಸಿನ ಕೆಲಸದ ನಡುವೆ ಸಮಯ ಸಿಗೋದಿಲ್ಲ, ಅದಕ್ಕೆ ಹೊರಗೆ ಹೋಗಿ ಹುಡುಕೋಕಾಗಲಿಲ್ಲ ಅಂತ ಧನ್ಯವಾದ ಹೇಳಿದರು. ಅವರು ಒಳಗೆ ಬಂದು ಮನೆ ನೋಡಿದರು. ಮನೆ ತಿಪ್ಪೆ ಆದಂತೆ ಆಗಿತ್ತು. ಅವರು ಏನು ಎನ್ನಲಿಲ್ಲ. ಕೊನೆಗೆ ಪಗಾರಿ ಎಲ್ಲ ವಿವರ ಮಾತಾಡಿದ ಮೇಲೆ ಒಬ್ಬರು ಮನೆ ಕೆಲಸಕ್ಕೆ ಸಿಕ್ಕಂತೆಯಾಗಿತ್ತು. ನೋಡಲು ಅಷ್ಟೇನೂ ಅಂದವಾಗಿಲ್ಲದ ಕಪ್ಪಾಗಿದ್ದ ಸುಮಾರು ಮೂವತ್ತಾರರ ವಯಸ್ಸಿನ ಅವರು ಸ್ವಲ್ಪ ದಪ್ಪಗಿದ್ದರು. ಬಟ್ಟೆಯೆಲ್ಲ ಕೊಳೆ ಆಗಿತ್ತು. ನನ್ನ ಮನಸ್ಸಿಗೆ ಶಂಕೆ ಆಯ್ತು. ಮನೆಯೇ ಕೊಳೆ ಆಗಿತ್ತು. ಪಾಪ ಇವರಿಗೇನು ಎನ್ನುವುದು ಎಂದು ನಾನು ಸುಮ್ಮನಾದೆ. ನಂತರ ಪಕ್ಕದ ಮನೆಯವರು ನಾನು ಹೋಗ್ತೀನಿ ಎಂದು ಹೇಳಿ ಹೊರಟರು. ಆಮೇಲೆ ನಾನು ಅವರ ಜೊತೆ ಕೆಲಸದ ಬಗ್ಗೆ ಮಾತನಾಡಿದೆ. ಹೇಗೆ ಹೇಗೆ ಇರಬೇಕು ಎಂಬುದನ್ನೆಲ್ಲ ವಿವರವಾಗಿ ತಿಳಿಸಿದ್ದೆ. ಅವರು ಸರಿ ಅಂತ ಒಪ್ಪಿಕೊಂಡರು. ಪಗಾರದ ವಿಚಾರ ಬಂದಾಗ ಅವರು ಎರಡು ಸಾವಿರ ರೂಪಾಯಿ ಹೇಳಿದರು. ನಾನು ತುಸ್ಸು ಕಡಿಮೆ ಮಾಡಿಕೊಳ್ಳುವಂತೆ ಕೇಳಿದಾಗ ಅವರು ಇನ್ನೂರ ಕಡಿಮೆ ಮಾಡಿ ಒಪ್ಪಿದರು. ನಾನು ಅ ಸರಿ, ಇವತ್ತಿನಿಂದ ಕೆಲಸ ಮಾಡಿ ಎಂದೆ. ಅವರು ಅ ಸರಿಯೇ ಎಂದರು. ಆಗ ನಾನು ಅವರ ಹೆಸರು ಕೇಳಿ ಪರಿಚಯ ಮಾಡಿಕೊಂಡೆ. ಸಂತೋಷ ಆಯಿತು. ಅವತ್ತು ನಾನು ಅವರೊಂದಿಗೆ ಜಾಸ್ತಿ ಮಾತನಾಡಲಿಲ್ಲ. ಅವರು ಇಡೀ ಮನೆಯನ್ನು ತೊಳೆದು, ನೆಲ ಒರೆಸಿ, ಬಟ್ಟೆ ಒಗೆದು, ಪಾತ್ರೆ ತೊಳೆದರು. ನಾನು ಟಿವಿ ನೋಡುತ್ತಾ ಕೂತಿದ್ದೆ. ಅವರ ಕೆಲಸ ನೋಡಿ ನನಗೆ ಖುಷಿಯಾಯಿತು. ಎಲ್ಲ ಕೆಲಸ ಮುಗಿಯುವ ಹೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಅವರು ಸ್ವಲ್ಪ ಸುಸ್ತಾಗಿರುವ ಹಾಗೆ ಕಾಣಿಸುತ್ತಿದ್ದರು. ನಗುತ್ತಾ ಮಾತನಾಡಿದರು. ಮೊದಲನೇ ದಿನವಾದ್ದರಿಂದ ನಾನು ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳದೆ ಮನೆಯೊಳಗೆ ಕಳುಹಿಸಿದೆ. ಅವರು ಮಾರನೇ ದಿನ ಬಂದಾಗ ನನಗೆ ಫುಲ್ ಶಾಕ್ ಆಗಿತ್ತು.
ಯಾಕೆಂದರೆ ಅವರು ಚೆನ್ನಾಗಿ ರೆಡಿಯಾಗಿ ಹೂ ಹಾಕೊಂಡು ಬಂದಿದ್ದರು. ಮುಖದಲ್ಲಿ ಒಂಟರೆಯ ಕಳೆ ಇತ್ತು. ಅವರು ನಮಸ್ಕಾರ ಮಾಡಿ ಅಡುಗೆ ಮನೆಗೆ ಹೋಗಿ ಕೆಲಸ ಶುರು ಮಾಡಿದರು. ನಾನು ಆಫೀಸಿಗೆ ಹೋಗುವ ವೇಳೆಗೆ ತಿಂಡಿ ಕೂಡ ರೆಡಿ ಮಾಡಿದ್ದರು. ನಾನು ಹೋಗುವಾಗ ಅವರು ಹೊರಟರು. ನಾನು ಸಂಜೆ ಎಷ್ಟಿಗೆ ಬರುವೆ ಎಂದಾಗ ಅವರು ಏಳಕ್ಕೆ ಬರುವಂತೆ ಹೇಳಿದರು. ಹೀಗೆ ಪ್ರತಿದಿನ ಕೆಲಸ ಮಾಡುತ್ತಿದ್ದರು. ಒಂದು ಸಲ ನಾನು ರಜೆ ಹಾಕಿ ಮನೆಯಲ್ಲಿ ಇದ್ದಾಗ ಅವರು ಚಹಾ ಕೊಡುವಾಗ ನನ್ನ ಬಳಿ ಬಂದಿದ್ದರು. ಅವರು ನನ್ನನ್ನು ನೋಡಿ ನಗುತ್ತಿದ್ದರು. ಆದರೆ ಎಲ್ಲರಿಗೂ ಆಗುವಂತದೇ ಮತ್ತೊಬ್ಬನನ್ನು ನೋಡಿ ಅವರು ಒಳಗೊಳಗೆ ನಗುತ್ತಿದ್ದದ್ದು ನನಗೆ ಗೋಚರಿಸಿತು. ನನಗೆ ಒಂಟರ ಎನಿಸಿತು. ನಾನು ಕೂಡಲೇ ಸರಿ ಮಾಡಿಕೊಂಡು ಕೂತಾಗ ಅವರು ಮುಂದೆ ಏನು ಮಾತನಾಡಿದರೋ ಎಂಬುದನ್ನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಯಜಮಾನರೇ, ಇವತ್ತು ಆಫೀಸಿಗೆ ನೀವು ಹೋಗಿಲ್ವಾ ಎಂದರು. ಆಗ ನಾನು ಇಲ್ಲ, ಮದಾನ ವಾಪಸ್ ಬಂದೆ, ಯಾಕೋ ಬೇಜಾರಾಗಿತ್ತು ಎಂದಾಗ ಅವರು ಸರಿ ಎಂದು ಹೇಳಿದರು. ಅಂದಾಗ ಅವರು ಸರಿ ಅಂತ ಹೇಳಿದರು. ಹೀಗೆ ಮತ್ತೆ ಒಂದಿಷ್ಟು ದಿನಗಳು ಕಳೆದು ಹೋದವು. ಒಂದು ದಿನ ರಜೆ ಇದ್ದಾಗ ಆ ಸಿನಿಮಾ ನೋಡಿ ಹಾಗೆ ರೆಸ್ಟ್ ಮಾಡಿದಾಗ ಅವತ್ತು ಬಟ್ಟೆಯೆಲ್ಲ ಕಲೆಯಾಗಿತ್ತು. ನಾನು ಮರೆತು ತೊಳೆಯಲು ಬಿಟ್ಟಿದ್ದೆ. ಅವತ್ತು ಸಾಯಂಕಾಲ ಇವರು ಸುಮ್ಮನೆ ಮಾತಾಡುತ್ತಾ ಕೂತಾಗ ಅವರು, ಯಜಮಾನರೇ, ನಿಮ್ಮ ಮನೆಯವರು ಯಾವಾಗ ಬರ್ತಾರೆ, ಇವಾಗ ಎಷ್ಟು ತಿಂಗಳು ಎಂದು ಕೇಳಿದರು. ನನಗೆ ಇದೇನು ಯಾವತ್ತೂ ಕೇಳದೆ ಇರೋ ಪ್ರಶ್ನೆ ಕೇಳ್ತಾ ಇದ್ದಾರೆ ಎನಿಸಿ ನಾನು ಇವಾಗ ಎಲ್ಲ ಮುಗಿಸಿ ವಾಪಸ್ ಬರೋಕೆ ಸುಮಾರು ಎಂಟು ಹತ್ತು ತಿಂಗಳು ಆಗುತ್ತೆ ಎಂದೆ. ಅವರು ನಗುತ್ತಿದ್ದರು. ಆಗ ನಾನು ಯಾಕೆ ಏನಾಯ್ತು, ಇದರಲ್ಲಿ ನಗೋದು ಏನಿದೆ ಎಂದಾಗ ಅವರು ಏನಿಲ್ಲ ಬಿಡಿ, ಯಾಕೋ ನಿಮ್ಮ ಕಷ್ಟ ನೋಡೋಕೆ ಆಗ್ತಿಲ್ಲ ಎಂದರು. ನಿಮ್ಮನ್ನು ನೋಡಿದ್ರೆ ಪಾಪ ಅನ್ಸುತ್ತೆ ಎಂದರು. ಆಗ ನಾನು ಅದೇನು ಮಾತಾಡ್ತಾ ಇದ್ದೀಯಾ ಅಂತ ನನಗೆ ಗೊತ್ತಾಗ್ತಿಲ್ಲ ಎಂದೆ. ಅವರು ಮತ್ತೆ ಒಬ್ಬರೇ ಇರೋಕೆ ಕಷ್ಟ ಅಲ್ವಾ ಎಂದರು. ನಾನು ಅದಕ್ಕೆ ನೀನೂ ಇದ್ದೀಯಲ್ಲ, ಅದಕ್ಕೆ ಕೆಲಸ ಕೊಟ್ಟಿದ್ದು ಎಂದೆ. ಆಗ ಅವರು ನನ್ನ ಕಡೆಗೆ ಆಶ್ಚರ್ಯದಿಂದ ನೋಡಿದರು. ನಾನು ಹೀಗ್ಯಾಕೆ ನೋಡ್ತಾ ಇದ್ದೀಯಾ ಎಂದು ಕೇಳಿದೆ. ಅವರು ನಗುತ್ತಾ ಹೋಗಲಿ ಬಿಡಿ, ನಿಮ್ಮನ್ನು ನೋಡಿದರೆ ಪಾಪ ಅನ್ಸುತ್ತೆ ಎಂದರು. ಆಗ ನಾನು ಏನು ಪಾಪ ಇಲ್ಲ ಏನಿಲ್ಲ, ಇನ್ನೂ ಕೆಲವು ದಿನಕ್ಕೆ ಪಾಪ ಬರುತ್ತೆ ಗೊತ್ತಾ ಎಂದೆ. ಅವರು ಎ ಹೋಗಿ ಯಜಮಾನರೇ ಎಂದಾಗ ನನ್ನ ಕಣ್ಣು ಸೌಂದರ್ಯದ ಕಡೆಗೆ ಹೋಯಿತು. ಇದನ್ನ ನೋಡಿದ ಅವರು ನಾನು ಅಡುಗೆ ಮನೆಯಲ್ಲಿ ಕೆಲಸ ಇದೆ ಎಂದು ಎದ್ದು ಹೋಗಿ ಹೋದ ದೃಶ್ಯ ನೆನಪಾಯಿತು. ನಾನು ಕೂಡ ಎದ್ದು ಬಾತ್ರೂಮಿಗೆ ಹೋದೆ. ಅಲ್ಲಿ ನನ್ನ ಬಟ್ಟೆ ಕಂಡು ಅವರು ಯಾಕೆ ಮಾತಾಡಿದರು ಅಂತ ನನಗೆ ಗೊತ್ತಾಗಿತ್ತು. ಅವರು ಬಟ್ಟೆ ತೊಳೆಯಬೇಕಾದ್ದರಿಂದ ಮಾತನಾಡಿದ್ದರು. ಆಮೇಲೆ ನಾನು ಹೊರಗೆ ಬಂದು ಕೂತಾಗ ಅದೇ ವಿಚಾರ ತಲೆಯಲ್ಲಿ ಓಡಾಡುತ್ತಿತ್ತು. ಇವರು ಹೀಗೆಲ್ಲ ಮಾತಾಡಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನೋ ಇರಬೇಕು ಅನ್ನಿಸಿತು. ಈ ವಿಷಯದಲ್ಲಿ ನಂದು ತಪ್ಪಾದರೂ ಏನಿದೆ, ಎಷ್ಟು ದಿನ ಸುಮ್ಮನಿರೋಕೆ ಆಗುತ್ತೆ ಅಂತ ಎನಿಸಿತು.
ಹೀಗೆ ಯೋಚನೆ ಮಾಡುವಾಗ ಬಾಯಾರಿಕೆಯಾಗಿ ನೀರು ಕುಡಿಯೋಣ ಅಂತ ಎದ್ದು ಹೋದೆ. ನಮ್ಮ ಅಡುಗೆ ಮನೆ ಚಿಕ್ಕದು. ಅಲ್ಲಿ ಅವರು ಅಡುಗೆ ಮಾಡುತ್ತಿದ್ದಾಗ ಅವರನ್ನು ನೋಡಿ ಬೇರೆ ರೀತಿಯ ಯೋಚನೆ ಬಂತು. ನಾನು ನೀರು ಕುಡಿಯಲು ಅವರನ್ನು ದಾಟಿ ಹೋಗಬೇಕಾಗಿತ್ತು. ಅವರು, ಯಜಮಾನರೇ ಏನಾದರೂ ಬೇಕಿತ್ತಾ ಎಂದರು. ನಾನು ನೀರು ಬೇಕು ಎಂದು ಹೇಳಿದೆ. ಅವರು, ಸರಿ ನೀವೇ ತಗೊಳ್ಳಿ, ಇವಾಗ ಖಾರ ಹಿಡಿದಿದ್ದೆ ಅಂತ ಸ್ವಲ್ಪ ಮುಂದೆ ಸರಿದರು. ನಮ್ಮ ಅಡುಗೆ ಮನೆ ಕಿರಿದಾಗಿ ಇದ್ದಿದ್ದರಿಂದ ಅಷ್ಟು ಜಾಗ ಸಾಕಾಗದೆ ನೀರು ಕುಡಿದು ಹೋಗುವಾಗ ಹಿಂದೆ ತಾಗಿತು. ಆಗ ನನಗೆ ಏನೋ ಒಂದು ತರ ಎನಿಸಿತು. ಅವರ ಕಡೆಗೆ ನೋಡಿದಾಗ ಅವರು ಕೂಡ ನಕ್ಕರು. ನಾನು ಹೋಗಿ ನೀರು ಕುಡಿದು ಬರುವಾಗ ಮತ್ತೆ ತಾಗಿಸಿದಾಗ ಅವರು ಸುಮ್ಮನಿದ್ದರು. ನಾನು ಹಿಂದೆ ನೋಡದೆ ಟಿವಿ ನೋಡುತ್ತಿದ್ದೆ. ಹೀಗೆ ಟಿವಿ ನೋಡುವಾಗ ಅವರು ನನ್ನ ಕಡೆಗೆ ನೋಡುತ್ತಿದ್ದರು. ನನಗೆ ಯಾಕೋ ಭಯ ಎನಿಸಿತು. ಇವೆಲ್ಲ ಬೇಡ ಅನ್ನಿಸಿದಂತಾಯಿತು. ಟಿವಿ ನೋಡತೊಡಗಿದೆ. ಅವರು ಕೂಡ ಆಗಾಗ ನನ್ನ ನೋಡುತ್ತಿದ್ದರು. ನನಗೆ ಭಯ ಬೇರೆಯಾಗಿತ್ತು. ಅದೇ ಹೊತ್ತಿಗೆ ಅಡುಗೆ ಮುಗಿಸಿ ಅವರು ನೆಲ ಒರೆಸೋಕೆ ಶುರು ಮಾಡಿದರು. ನನ್ನ ಗಮನವೆಲ್ಲ ಆ ಕಡೆಗೆ ಇತ್ತು. ನಾನು ನೋಡುವಾಗಲೇ ಅವರು ನನ್ನನ್ನು ನೋಡಿ ಮೆಲ್ಲಗೆ ನಕ್ಕರು. ನಾನು ಪದೇ ಪದೇ ನೋಡಿದ ಕಾರಣ ಅಷ್ಟೊತ್ತಿಗೆ ಅಲ್ಲಿ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಅವರ ಗಮನ ಆ ಕಡೆಗೆ ಹೋಗಿ ನಮ್ಮ ನಡುವೆ ಕಣ್ಣಿನ ಮೂಲಕ ಹಾಗೂ ಬೇರೆ ಬೇರೆ ರೀತಿಯಲ್ಲಿ ಮಾತುಕತೆಯಾಗಿ ಕೊನೆಗೆ ಅವತ್ತು ಅಲ್ಲಿಯೇ ಆ ಕೆಲಸ ಮಾಡಿದ್ದೆ. ಆಮೇಲೆ ಒಂದಿಷ್ಟು ದಿನ ಹೀಗೆ ಎಲ್ಲವೂ ನಡೆಯುತ್ತಲಿತ್ತು. ಆದರೆ ಇದಾದ ಮೇಲೆ ನನ್ನ ಜೀವನದಲ್ಲಿ ಬಿರುಗಾಳಿ ಎದ್ದಿತು. ಅವತ್ತು ನಾನು ಮಾಡಿದ ತಪ್ಪಿನಿಂದ ನನ್ನ ಜೀವನವೇ ಹಾಳಾಗಿ ಹೋಯಿತು. ಕೊನೆಗೆ ಅಲ್ಲಿ ಇಲ್ಲಿ ನ್ಯಾಯನೀತಿ ಅಂತ ಎಲ್ಲಾ ಕಡೆಗೆ ಅಲೆಯಬೇಕಾಗಿ ಬಂದಿತು. ಅಲ್ಲದೆ ವಿಚ್ಛೇದನವು ಆಗುವ ಹಂತದಲ್ಲಿತ್ತು. ಆದರೆ ಆಗಲಿಲ್ಲ. ಹೀಗಾಗಿ ಯಾರೂ ಕೂಡ ಹೀಗೆ ಮಾಡಬಾರದು. ಇದಕ್ಕೆ ನನ್ನ ಜೀವನವೇ ಉದಾಹರಣೆ. ಹಾಗಾಗಿ ಸಮಾಜದಲ್ಲಿ ಉನ್ನತ ನಾಗರಿಕನಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಬೇಕು. ಸ್ಫೂರ್ತಿದಾಯಕ ಬೇರೆ ಬೇರೆ ಕತೆಗಳ ಬಗ್ಗೆ ತಿಳಿಯಬೇಕು. ಇವುಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಕೇವಲ ಕತೆಯಂತೆ ನೋಡಬೇಕು. ಇಂಥವುಗಳೆಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಕೆಲವು ಕಾಲ್ಪನಿಕ ಘಟನೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯು ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.